ನಮ್ಮ ಕುಟುಂಬಸ್ಥರೆಲ್ಲ ನಾವು ಇಲ್ಲಿ ನೆರೆದಿದ್ದೀವಿ. ದೇವ್ರ ತಗೊಳಕ್ ಬಂದಿದ್ದೀವಿ. ಇದು ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಕುಟುಂಬಸ್ಥರಲ್ಲಿ ಅವರು ಎಲ್ಲರೂ
Hi, hello, welcome back to Vidhya Shree's vlog. Video ಮಾಡ್ದೇನೆ ತಗೋ, ಮಾಡ್ಕೊಂಡು ಹೋಗ್ ಬೇಗ, ಅಲ್ಲಿಂದ ಮಾಡ್ಕೊಂಡ್ಬಿಡು ಬೇಗ ಬೇಗ, ಟಕ ಟಕ ಅಂತ. ಹಾಂ, ಇಲ್ಲೇ ಅಲ್ಲಿಂದ ಮಾಡ್ಕೊಂಡ್ಬಿಡೋಗು, ಹೋಗು ಬೇಗ ಬೇಗ.
ಅಪ್ಪ ನಾವೇ. ಅಮ್ಮಿ, ಇವಾಗ ಸ್ಟಾರ್ಟ್ ಆಗೈತಾ?
Hi, hello, welcome back to Vidhyashree's vlog. So ಇದು ಡೇ 2 ಆಫ್ ಮನೆ ದೇವರು ಆಗಿರುತ್ತೆ and the final day of ಮನೆ ದೇವರು. ಆ್ಯಂಡ್ ಇವತ್ತು ದೀಪ ತೊಗೊಳೋದಕ್ಕೆ ಎಲ್ಲರೂ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಆ್ಯಂಡ್ ಬೆಳಗ್ಗೆಯಿಂದನೇ ಒಂದು 10:30ಯಿಂದನೇ ದೀಪಗಳು ಕೊಡ್ತಿರ್ತಾರೆ. ಬಟ್ ಅಲ್ಲಿ ಕ್ಯೂ ಅಲ್ಲಿ 5 ಓ ಕ್ಲಾಕಿಂದನೇ ಎಲ್ಲರೂ ನಿಂತಿರ್ತಾರೆ. ಸೊ ನಾವು ಈಗ ಹೊರಡ್ತಾ ಇದ್ದೀವಿ. Let's start the vlog. ಇದನ್ನು ವೀಡಿಯೋ ಮಾಡೋದಕ್ಕೆ ಚೈತನ್ಯನ ಕೈಲಿ ಕೊಟ್ಟಿದ್ವಿ. ಸೊ ಅವಳು ಒಂದಷ್ಟು ಕ್ಲಿಪ್ಪಿಂಗ್ಸ್ ಎಲ್ಲ ತೆಗೆದ್ಲು, ನಾವು ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡು ಎಲ್ಲರೂ ಹೊರಡ್ತಾ ಇದ್ದೀವಿ. ಆ್ಯಂಡ್ ಹಾಗೆ ಎಲ್ಲ ಸೊಸೆಗಳದ್ದು ಕೂಡ ಒಂದು ಫೋಟೋಸ್ ತೆಗೆದ್ವಿ. ಆ್ಯಂಡ್ ಇಲ್ಲಿ ಯಾರಿದ್ದಾರೋ, ಸೊ ಹೊಸ ಮನೆಯವರು ಅಲ್ಲಿಗೆ ಬರ್ತಾರೆ. ಸೊ ಅಲ್ಲಿ ಕ್ಲಿಪ್ಪಿಂಗ್ ತೆಗಿಬೇಕು. ಆ್ಯಂಡ್ ಹಾಗೆ ಒಂದಷ್ಟು ವೀಡಿಯೋಸ್ ಕೂಡ ಮಾಡ್ಕೊಂಡ್ವಿ. ಆ್ಯಂಡ್ ಇದು ದೀಪ ಕೊಡೋದು ಬಂದು ದೊಡ್ಡೋರಿಂದ ಚಿಕ್ಕೋರ್ವರೆಗೂ ಕೊಡಬೇಕು. ಸೊ ಎಲ್ಲರೂ ಒಟ್ಟಿಗೆ ದೀಪ ತೊಗೊಳೋದ್ರಿಂದ ಎಲ್ಲರೂ ಒಟ್ಟಿಗೆ ಹೋಗೋಗಾಗುತ್ತೆ. ಆ್ಯಂಡ್ ಎಸ್, ನಾವು ರೆಡಿ.
ಎಷ್ಟೊತ್ತಾಗ್ತದೆ?
ತುಂಬ್ಕಂಡ್ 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 ತುಂಬ್ಕಂಡ್.
ನೋಡಿ ನೋಡಿ.
ಈ ಕಾರು, ಈ ಕಾರು, ಬಾಯ್.
ಬಾಯ್ ಬಾಯ್ ಈ ಊರಿಗೆ ಬಾಯ್.
Hi, hello, welcome back to Vidhyashree's vlog. So ಇವತ್ತು ಡೇ 2 ಆಫ್ ಜಾತ್ರೆ. ಸೊ ಆಲ್ರೆಡಿ ಎಲ್ಲ ಬಂದ್ಬಿಟ್ಟಿದ್ದೀವಿ ಇಲ್ಲಿಗೆ. ಆ್ಯಂಡ್ ಚಿಕ್ಕಮ್ಮ ಅವರೆಲ್ಲ ಬರಬೇಕು. ಇವತ್ತು ದೀಪ ತಗೊಳೋ ಅಂಥದ್ದು ಇರೋದು. ಸೊ ಹಾಗಾಗಿ ಬಂದಿದ್ದೀವಿ ಎಲ್ಲ ರೆಡಿಯಾಗಿ. ನಮ್ಮ ಮಮ್ಮಿ ನೋಡಿ ಹೋಗ್ತಾ ಇದ್ದಾರೆ.
ಇನ್ನು ಚಿಕ್ಕಮ್ಮ ಅವ್ರು ಬರ್ತಾ ಇದ್ದಾರೆ, ನಾವು ಬಂದ್ಬಿಟ್ಟಿದ್ವಿ. ಬಿಸಿಲು ಹೆವಿ. ಸೊ ಬನ್ನಿ, let's start the vlog. Chowdeshwara ಮುಂದು. ಸೊ ನಮ್ಮದು ಬೀರೆ ದೇವರು ಹೆಂಗೆ, ಚೌಡೇಶ್ವರಿ ದೇವರು ಹಿಂಗೆ ಇದೆ. ಸೊ ನಾಲ್ಕು ದೇವರುಗಳ್ದು ಆಗೋದು ದೀಪ ತಗೊಳೋದು. ಸೊ ಇಲ್ಲಿ ತಗೊತಾ ಇದ್ದಾರೆ ನೋಡಿ ಆಲ್ರೆಡಿ. ಮಾ ಅಪ್ಪನ ಇಲ್ಲಿ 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 ಅಲ್ಲಿ ಅಲ್ಲಿ ಮಾವನ ಹತ್ರ. ಸೊ ಈ ಥರನೇ. ಸೊ ಈ ಥರ ದೀಪ ತಗೊಳೋದು, ನಮ್ಮದು ತಗೋಬೇಕು. ನೋಡಿ, ಇದು ಎಷ್ಟು ಜನ ಇದ್ದಾರೆ. ಅದು ಆನೆ ದೇವರು ಅಲ್ಲಿರೋದು.
ಹೌದಾ?
ಹಾಂ, ಮಮತಕ್ಕಂದು ಆನೆ ದೇವರ ಎಲ್ಲ. ಇದು ಆನೆ ದೇವರು, ಅದು ಚೌಡೇಶ್ವರಿ, ನಮ್ಮದು ಬೀರೆ ದೇವರು ಆ ಕಡೆ. ಸಿದ್ಧ ದೇವರು ಎಲ್ಲಿರೋದು?
5 ಗಂಟೆ ಬಂದಲ್ಲ, ತಗೊಂಡು ಹೋಗ್ತಾವ್ರೆ.
ಫೈನಲಿ ರೀಚ್ ಆಗಿದ್ದೀವಿ. ಇದು ನೋಡಿ ಮನೆ ದೇವ್ರ ದೀಪ. ಆ್ಯಂಡ್ ಪೊಂಗಲಲ್ಲಿ ಮಾಡುವಂಥದ್ದು ಇದು. ಒಂದಷ್ಟು ಜನ ತಂಬಿಟ್ಟಲ್ಲಿ ಮಾಡೋದು ಅಂತ ಅಂದ್ಕೊಂಡಿರ್ತಾರೆ, ಬಟ್ ಇದು ಪೊಂಗಲ್ ಅಂಥದ್ದು. ಆ್ಯಂಡ್ ಅದನ್ನು ಮಾಡೋರೇ ಬೇರೆ ಗುಂಪವ್ರು ಇರುತ್ತೆ. ತುಂಬ ದೊಡ್ಡದು ಇದು ಜಾತ್ರೆ. ಆ್ಯಂಡ್ ಇದು ಬಂದು ಭಂಡಾರ ದೇವ್ರದ್ದು ಅಂತ ಹೇಳ್ಬಿಟ್ಟು, ಅಂದರೆ ನಾವು ಭಂಡಾರ ಇಸ್ಕೊಂಡು ದೇವ್ರು ತಗೊಂಡಿರ್ತೀವಿ. ಸೊ ಅವ್ರ ಗುಂಪು, ಸೊ ನಮ್ಮ ಗುಂಪು ಇದು. ಆ್ಯಂಡ್ ಬೇರೆ ಬೇರೆ ಕುಲಗಳಿರುತ್ತೆ ನೋಡಿ, ಎಷ್ಟು ಪೂಜಾರಿ ಕುಲ ಅಂತೆ, ಮಾಸ್ಲು ಕುಲ, ಮತ್ತು ಶಾಮಂತಿಗೆ ಕುಲ ಬೇರೆ, ಮತ್ತು ವೈಟ್ ಡ್ರೆಸ್ಸವರು ಬೇರೆ ಇರ್ತಾರೆ. ಅಂದರೆ ವೆರೈಟಿ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ಆ್ಯಂಡ್ ಪೊಂಗಲ್ ಮಾಡೋರೇ ಬೇರೆ ಇರ್ತಾರೆ, ದೀಪ ಹಚ್ಚೋರು, ಪೊಂಗಲ್ ಮಾಡೋರು. ಮತ್ತು ಇಲ್ಲೇ ಬಂದು ಅಲ್ಲೇ ಇದ್ದು ಅಲ್ಲೇ ಲೈಕ್ ದೇವ್ರ ಹತ್ರನೇ ಸ್ನಾನ ಮಾಡಿ ಅಲ್ಲೇ ದೀಪ ತೊಗೊಳೋರು ಬೇರೆ ಇರ್ತಾರೆ. ಒಂದು ಆಲ್ಮೋಸ್ಟ್ ಒಂದು 10 ಟು 15 ಬೇರೆ ದೇವರಲ್ಲೇ 10 ಟು 15 ಕುಲಗಳಿದ್ದಾವೆ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಇದ್ದಾವೆ ನೋಡಿ. ನಮ್ಮ ಕುಲದವ್ರದ್ದು ಎಷ್ಟು ದೊಡ್ಡ ಕ್ಯೂ ಇದೆ ಅಂದರೆ, ಆ್ಯಕ್ಚುಲಿ ಜಾಸ್ತಿ ನಮ್ಮವ್ರದ್ದೇ ಇದ್ದಿದ್ದು. ಅಂದರೆ ಭಂಡಾರ ಈಸ್ಕೊಂಡು ದೇವ್ರು ಮಾಡೋ ಅಂಥವ್ರದ್ದು ನಮ್ಮದೇ ಜಾಸ್ತಿ ಭಂಡಾರ ಗುಂಪವ್ರದ್ದು ಇರೋದು. ಸೊ ಹಾಗಾಗಿ ಎಲ್ಲ ರಶ್ ಇತ್ತು, ನೂಕು ನುಗ್ಲಾಟ ಇತ್ತು, ನೀಟಾಗಿ ತೊಗೊಳಕ್ಕಾಗಲ್ಲ ಅಂತ ಗೊತ್ತಾಗೋಗಿತ್ತು. ಸೊ ಹಾಗಾಗಿ ಒಂದು ಮರದ ಕೆಳಗಡೆ ನೀಟಾಗಿ ಕುತ್ಕೊಂಡ್ಬಿಟ್ಟಿದ್ದೀವಿ. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಡಿಲೇ ಆದರೂ ಪರವಾಗಿಲ್ಲ, 6 ವರ್ಷನೇ ಕಾದಿದ್ದೀವಂತೆ, ಈಗ ಇನ್ನೇನು ಕಾಯೋದು, 2 ಅವರ್ ಕಾಯೋದಕ್ಕಾಗಲ್ವಾ ಅಂತ ಎಲ್ಲ ಕುತ್ಕೊಂಡ್ಬಿಟ್ಟಿದ್ದೀವಿ ನೀಟಾಗಿ ಎಲ್ಲರೂ. ಚಿಕ್ಕಮ್ಮ, ಆಶಾ ಆಂಟಿ, ಸುಮಾ ಚಿಕ್ಕಮ್ಮ, ಮಂಜು ಚಿಕ್ಕಮ್ಮ, ಲಕ್ಷ್ಮೀ ಚಿಕ್ಕಮ್ಮ, ನಾವು, ಅಮ್ಮ ಎಲ್ಲರೂ ಕುತ್ಕೊಂಡ್ಬಿಟ್ಟಿದ್ದೀವಿ. ಕುಸುಮ ಮತ್ತು ಬತ್ತು ಕೂಡ ಬಂದಿದ್ದಾರೆ. ಅವಳು ಕೂಡ ತುಂಬ ಸೆಕೆ ಇತ್ತು, ಅಳ್ತಾ ಇದ್ಲು ಪಾಪ ಮಗು. ಆ್ಯಂಡ್ ಹಾಗೆ ಇವ್ರದ್ದೆಲ್ಲ ರೆಡಿ ಆಗಿದ್ರಲ್ಲ, ಒಂದು ಫೋಟೋ ಕೂಡ ತಗೊಂಡೆ. ಆದರೆ ಲಕ್ಷ್ಮೀ ಚಿಕ್ಕಮ್ಮ ಎಸ್ಕೇಪ್ ಆಗೋದ್ರೆ, because Lakshmi ಚಿಕ್ಕಮ್ಮಂಗೆ ತುಂಬ ಜನ ರಿಲೇಷನ್ಸು ಇಲ್ಲಿ, ಅವ್ರ ತವ್ರ ಮನೆಯವ್ರದ್ದು ಕೂಡ ಇದೇ ದೇವರು. ಸೊ ಹಾಗಾಗಿ ಅವ್ರು ಎಸ್ಕೇಪ್ ಆಗೋದ್ರು. ಆ್ಯಂಡ್ ಪಿಲ್ಲಿ ಚಿಕ್ಕಪ್ಪ ಅವ್ರದ್ದು ಫ್ಯಾಮಿಲಿ ಫೋಟೋ ತಗೊಂಡಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಕಡಿಮೆ ಆದ್ರು ಈಗ ಜನ. ನೋಡಿ, ದೇವರುಗಳು ಕಾಣಿಸ್ತಾ.
ಆ್ಯಂಡ್ ಈಗ ಆಲ್ಮೋಸ್ಟ್ 12:30 ಆಗಿತ್ತು, ಇನ್ನೂ ಜನ ರಶ್ ಇದ್ದರು. ನಾವು ಇನ್ನೊಂದು ಸ್ವಲ್ಪ ಡಿಲೇ ಮಾಡೋಣ ಅಂತ ಹೇಳ್ಬಿಟ್ಟು ಡಿಲೇ ಮಾಡ್ಕೊಂಡು ಕೂತಿದ್ವಿ. ಆ್ಯಂಡ್ ಹಾಗೆ ಒಂದು ರೌಂಡ್ ಹಾಕೊಂಬರೋಣ ಅಂತ ನೋಡ್ತಾ ಇದ್ದೀನಿ, ಜನ ಜಂಗುಳಿ ವಿಪರೀತ. ಆ್ಯಂಡ್ ಹಾಗೆ ನವೀತ್ ಅವ್ರು ಕೂಡ ಸಿಕ್ಕಿದ್ರು, ಅಂದರೆ ಶೋಭು ಅವ್ರು ಕೂಡ ಸಿಕ್ಕಿದ್ರು. ಸೊ ಅವರು ಆ ನವೀನ್ ಅಣ್ಣ ಮತ್ತು ಅದಕ್ಕೆ ಫಸ್ಟ್ನೇ ದೇವರು ಅನ್ಕೋತೀನಿ, I don't know
ಯಾವಾಗ?
ಇಲ್ಲೇ ಇದೆಯಾ?
properly ನನಗೆ ಗೊತ್ತಿಲ್ಲ, ಫಸ್ಟ್ನೇ ದೇವರು ಅಂತ ಅನ್ಕೋತೀನಿ ಈ ಟೈಮೇ ಅವ್ರದ್ದು. ಸೊ ಅವರೆಲ್ಲ ಫೋಟೋಸ್ ವೀಡಿಯೋಸ್ನೆಲ್ಲ ಮಾಡ್ಕೊಂಡ್ವಿ, ಅಲ್ಲಿನೂ ಕೂಡ ಒಂದಷ್ಟು ಫೋಟೋಸ್ ಕೂಡ ತೊಗೊಂಡ್ವಿ ನವೀನ್ ಅಣ್ಣ ಮತ್ತು ಅತ್ತಿಗೆ ಜೊತೆ.
ಇವ್ರದ್ದೆಲ್ಲ ಏ ಅಲ್ಲ, ಮಾಸ್ಲು ಗುಂಪು ಅವ್ರದ್ದು ವೈಟ್ ಸೀರೆ. ಇದೆಲ್ಲ ಮುಗ್ದೈತೆ. ಇವರೆಲ್ಲ ಬೇರೆ ಕೊಲದವರು. ಇವಳು ಓಡಿ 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 ಹೋಗ್ತಾಳೆ, ವಿಡಿಯೋ ಮಾಡ್ಬಿಡ್ತಾಳೆ ಅಂತ. ಎಷ್ಟ್ ಚೆನ್ನಾಗಿ ಬೀಸ್ಕೊಂತವ್ರು ನೋಡಿ ಇವರಿಬ್ರು. ರಿಸೆಪ್ಷನ್ಗೆ ಮದ್ವೆಗಳಿಗೆ ರೆಡಿ ಆಗ್ತಾವ್ರೆ. ಆರೆಗಳು ಹಾಕಲ್ರಿ ಎಲ್ಲ. ಅಪ್ಪ ಏಯ್ ಚಿಗಪ್ಪನೆಲ್ಲ.
ಆಲ್ರೆಡಿ ಶಾರ್ಟ್ಸ್ ಅಪ್ಲೋಡ್ ಮಾಡಿದ್ದೀನಿ, ಅದ್ರಲ್ಲಿ ನೋಡಿರ್ತೀರಾ. ಇದನ್ನೆಲ್ಲ ವೀಡಿಯೋ ಮಾಡಾಕಿದೆ, ಶಾರ್ಟ್ಸ್ ಮಾಡಾಕಿದೆ. ಸೊ ಹಾರ ಎಕ್ಸ್ಚೇಂಜ್ ಕೂಡ ಆಯಿತು. ಅಂದರೆ ಅವರವರೇ ಹಾಕ್ಕೋಬಾರ್ದು, ಬಟ್ ಆದರೂ ಇವ್ರಿಗೊಂದು ಸ್ವಲ್ಪ ಮುಜುಗರ ಜಾಸ್ತಿ ಇತ್ತು, ಶೈ ನೇಚರ್ಸ್ ಇತ್ತು, ಆದರೂ ಹಾಕ್ಕೊಂಡ್ರು ವೀಡಿಯೋಗೋಸ್ಕರ. Thank you all. And ಹಾಗೆ ಹಾರಗಳೆಲ್ಲ ಎಕ್ಸ್ಚೇಂಜ್ ಮಾಡಿಕೊಂಡು ಈಗ ನಿಂತ್ಕೋತಾ ಇದ್ದಾರೆ ದೀಪಕ್ ತೊಗೊಳೋದಕ್ಕೆ ಅಂತ ಹೇಳ್ಬಿಟ್ಟು. ಫಸ್ಟು ದೊಡ್ಡೋರಿಂದ ಬರುತ್ತೆ, ಅಂದರೆ ನಮ್ಮ ದೊಡ್ಡಮ್ಮ, ಆಮೇಲೆ ನೋಡಿಸ್ತೀನಿ ನೆಕ್ಸ್ಟು ಬರ್ತಾ ಇದೆ ವೀಡಿಯೋ. ಸೊ ಅವರಿಂದ ಬರುತ್ತೆ. ಆ್ಯಂಡ್ ಫಸ್ಟು ಈಗ ಮದುವೆ ಆಗಿರ್ತಾರಲ್ವ, ಹರೀಶ್ ಅಣ್ಣ ಮತ್ತು ಮಹೇಶ್ ಅಣ್ಣ ಇಬ್ಬರು ಈಗ ರೀಸೆಂಟಾಗಿ ಮದುವೆ ಆಗಿರೋರು. ಸೊ ಅವರಿಗೆ ಅವ್ರ ಅಪ್ಪ ಅಮ್ಮ ಕೊಡ್ತಾರೆ. ಅದಾದಮೇಲೆ ನೆಕ್ಸ್ಟ್ ವರ್ಷದಿಂದ ಅವರೆಲ್ಲ ಲಾಸ್ಟ್ ಬ್ಯಾಚಿಗೆ ಹೋಗ್ತಾರೆ. ಈಗ ಫಸ್ಟು ಅವ್ರಿಗೆ ಕೊಡ್ತಾರೆ. ಸೊ ಇದೇ ಮಹೇಶ್ ಅಣ್ಣ ಮತ್ತು ಅತ್ತಿಗೆ, ಅವರು ಬ್ಯಾಂಗ್ಳೂರಲ್ಲಿರೋದು. ಆ್ಯಂಡ್ ನಮ್ಮ ಹರೀಶ್ ಅಣ್ಣ ಅತ್ತಿಗೆ ನೀವೆಲ್ಲ ಲಾಕ್ಸಲ್ಲಿ ನೋಡಿರ್ತೀರಾ. ಇವರೇ ನೋಡಿ ನಮ್ಮ ಫಸ್ಟ್ ದೊಡ್ಡಪ್ಪ ದೊಡ್ಡಮ್ಮ ಆ್ಯಂಡ್ ಸೆಕೆಂಡ್ ದೊಡ್ಡಪ್ಪ ದೊಡ್ಡಮ್ಮ. ಒಬ್ಬರು ವಿದ್ಯಾರಣ್ಯಪುರದಲ್ಲಿರೋದು, ಒಬ್ಬರು ಯಶವಂತಪುರದಲ್ಲಿರೋರು. ಸೊ ಫಸ್ಟು ಯಶವಂತಪುರ ಫಸ್ಟ್ ಇರೋರು ಸೆಕೆಂಡ್ನೇವರು ಕೊಡ್ತಾರೆ. ಆಮೇಲೆ ಹಾಗೆ ದೇವ್ರ ದೀಪ ಪಾಸ್ ಆಗುತ್ತೆ. ಫಸ್ಟು ನಮ್ಮ ಅಜ್ಜಿ ಕೊಡ್ತಾಯಿದ್ರು ತಾತ ಇರುವಾಗ. ಸೊ ತಾತ ಈಗಿಲ್ವಲ್ಲ, ಸೊ ಹಾಗಾಗಿ ಇವ್ರು ಕೊಡ್ತಾರೆ ನೆಕ್ಸ್ಟು.
ನಮ್ಮ ಕುಟುಂಬಸ್ಥರೆಲ್ಲ ನಾವು ಇಲ್ಲಿ ನೆರೆದಿದ್ದೀವಿ, ನೆರೆದು ದೇವ್ರ ತಗೊಳಕ್ ಬಂದಿದ್ದೀವಿ.
ಹಾ.
ಇದು ಅರ್ಥ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಕುಟುಂಬಸ್ಥರಲ್ಲಿ ಅವರು ಎಲ್ಲರೂ ಶುದ್ಧವಾದ ಮನಸ್ಸಿಂದ ಪರಿಶುದ್ಧವಾಗಿ ಯಾವ ದ್ವೇಷ, ಅಸೂಯೆ, ಮದ ಮತ್ಸರಗಳು ಏನು ಇಲ್ದಂಗೆ ಎಲ್ಲ ಶುದ್ಧವಾಗಿ, ಅಕಸ್ಮಾತ್ ಇದ್ರೂ ಕೂಡ ಮರೆತು, ಎಲ್ಲ ಮರೆತು ಪರಿಶುದ್ಧವಾಗಿ ದೇವ್ರು ತಗೋಬೇಕು. ಆಮೇಲೆ ದೇವ್ರು ತಗೊಳ್ಳೋದು ಅದು ಮುಖ್ಯ ಉದ್ದೇಶನೇ ಅದು. ಅದಕ್ಕೋಸ್ಕರ ಇವಾಗ ಯಾಕೆ ಹಾರಗಳು ಹಾಕ್ತೀವಿ ಅಂತ ಹೇಳಿದ್ರೆ, ಮನುಷ್ಯನಿಗಿಂತ ದೇವರು ಯಾರು ಇಲ್ಲ, ಮನುಷ್ಯನೇ ದೇವರು. ಯಾವ್ದೋ ಕಲ್ಲು ಕಲ್ಲು ಪೂಜೆ ಮಾಡ್ತೀವಿ, ಈ ನನಗೆ ದೇವರು, ಅದು ನಿನಗೆ ದೇವ್ರು ಇದ್ದಾಗ ಅರ್ಥ. ದೀಪ ಏನಪ್ಪ ಬೆಳಗ್ತಾ ಇದೆ ಅಂತ ಹೇಳಿದ್ರೆ, ನಮ್ಮ ಈ ದೀಪ ಬೆಳಗೋದಿದ್ರೆ ನಾವು ನೀವೆಲ್ಲ ಇರೋದು. ಈ ದೀಪ ಬೆಳಗಿಲ್ಲ ಅಂದ್ರೆ ಯಾರು ಇರೋ ಸಾಧ್ಯ ಇಲ್ಲ. ಆ ಸಾಂಕೇತಿಕವಾಗಿ ನಮ್ಮ ಮನೇಲಿ ನೋಡಪ್ಪ, ನೀನು ಒಳಗಡೆ ಬಂದು ಬಾಬಾ ದೀಪ ಬೆಳಗ್ತಾ ಇದೆ, ಅದು ನೀನು ಬೇರೆ ಅಲ್ಲ, ಅದು ಬೇರೆ ಅಲ್ಲ ಅಂತೇಳಿ ದೀಪನ ನಮ್ಮ ತಲೆ ಮೇಲೆ ಕೊಟ್ಬಿಟ್ಟು ನಮ್ಮ ನಮ್ಮ ಇಷ್ಟಾರ್ಥಗಳೆಲ್ಲ ಈಡೇರಿಸಿ ನಮ್ಮ ಮನೆ ದೇವರು ಸದಾಕಾಲ ನಮ್ಮನ್ನು ಕಾಪಾಡ್ತಾ ಇರ್ತಾನೆ. ಆನಂತರ ನಾವು ಏನೇ ಏನೇ ಒಂದು ನಮ್ಮಲ್ಲಿ ಏನೋ ಭಿನ್ನಾಭಿಪ್ರಾಯಗಳಾಗಲಿ, ಇನ್ನೊಂದಾಗಲಿ ಇನ್ನೊಂದಾಗಲಿ ಮತ್ತು ಎಲ್ಲ ಮರೆತು ಒಗ್ಗಟ್ಟಾಗಿ ಇರ್ಲಿ ಜೀವನ ಮಾಡ್ರಿ, ಪ್ರೀತಿ ವಿಶ್ವಾಸ ಎಲ್ಲ ಇದ್ದ ಜೀವನ ಮಾಡಬೇಕು ಅಂತ ಎಲ್ಲ ಕುಟುಂಬಸ್ಥರು ಎಲ್ಲಾರು ಕೇಳ್ಕೊಂಡು.
ಜಾತ್ರೆಯ ವಿವರ ನಮ್ಮ ದೊಡ್ಡಪ್ಪ ಕೊಟ್ಟರು. ಸೊ ನಿಮಗೂ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ನಮ್ಮ ಸರದಿ ದೀಪ ತಗೊಳ್ತಾ ಇದ್ದಾರೆ. ಸೊ ಈ ದೀಪನ ತಲೆ ಮೇಲೆ ಇಟ್ಕೊಂಡು ಮೂರು ಸುತ್ತಿ ಸುತ್ತಿ ಆಮೇಲೆ ಎದುರುಗಡೆ ನಮ್ಮದು ದೇವ್ರು ತೋರಿಸಿದ್ರಲ್ಲ ಫಸ್ಟ್ ವೀಡಿಯೋದಲ್ಲೇ ಇದೆಯಲ್ಲ, ಆ ದೇವ್ರನ್ನ ನೋಡಿ ಕೈ ಮುಗ್ಕೊಂಡು ಹೋಗಬೇಕು. ಆಮೇಲೆ ಅಲ್ಲಿ ಪ್ರಸಾದ ಕೊಡ್ತಾರೆ. ಬೆಳಗ್ಗೆಯಿಂದ ಉಪವಾಸ ಇರ್ತಾರೆ ಬೆಳಗ್ಗೆಯಿಂದ. ಸೊ ಅಲ್ಲಿ ಸಿಹಿ ಅನ್ನ ಬೆಳಗ್ಗೆ ಏನು ಮಾಡಿರ್ತಾರೆ ಅದು ಸಿಹಿ ಅನ್ನ ಕೊಡ್ತಾರೆ. ಸೊ ಆ ಪ್ರಸಾದನ ತಗೊಂಡು ಅವರು ತಿನ್ಕೊಂಡು ಹೋಗಬೇಕು. ಆ್ಯಂಡ್ ಇದು ಬಂದು ಸೆಕೆಂಡ್ ದೊಡ್ಡಪ್ಪ ದೊಡ್ಡಮ್ಮ, ಅಂದರೆ ನಿಮಗೆ ಗೊತ್ತಿರುತ್ತೆ ನಾರಾಯಣ್ ದೊಡ್ಡಪ್ಪ ಮತ್ತು ಅಶ್ವಥ್ ದೊಡ್ಡಮ್ಮ. ಇವ್ರದ್ದು ಹಾರ ಎಕ್ಸ್ಚೇಂಜ್ ವಿಡಿಯೋ ಕೂಡ ಇಲ್ಲ. ಆ್ಯಕ್ಚುಲಿ ದೊಡ್ಡಪ್ಪ ಇನ್ಚಾರ್ಜ್ ಇರೋದ್ರಿಂದ ಅಲ್ಲೆಲ್ಲ, ಸೊ ಅವರು ಫೋಟೋಸ್ಗೆಲ್ಲ ಬರೋದಕ್ಕೆ ಆಗಲಿಲ್ಲ ಆ್ಯಂಡ್ ವೀಡಿಯೋ ಕೂಡ ಬರೋಕ್ಕಾಗಲಿಲ್ಲ. ಹೇಗೋ ಇಲ್ಲಿ ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಹರೀಶ್ ಅಣ್ಣ ಅವ್ರದ್ದು ಇದು ಫಸ್ಟ್ನೇ ದೀಪ ಆಗಿರೋದ್ರಿಂದ ಅವ್ರ ಅಪ್ಪ ಅಮ್ಮ ಅವರಿಗೆ ದೀಪ ಕೊಡ್ತಾ ಇದ್ದಾರೆ ಇಲ್ಲಿ. ಆ್ಯಂಡ್ ನೆಕ್ಸ್ಟ್ ಟೈಮು ಇವರು ಲಾಸ್ಟಲ್ಲಿ ಇರ್ತಾರೆ, ಪಿಳ್ಳಿ ಚಿಕ್ಕಪ್ಪ ಆದಮೇಲೆ ಇವರು ಇರ್ತಾರೆ. ಇದು ಫಸ್ಟ್ ಟೈಮ್ ಆಗಿರೋದ್ರಿಂದ ಅವ್ರ ಅಪ್ಪ ಅಮ್ಮನ ಕಡೆಯಿಂದ ದೀಪ ತಗೊಳ್ತಾ ಇದ್ದಾರೆ.
ಇಷ್ಟೊತ್ತು ಮ್ಯೂಟ್ ಆಗೋಗ್ಬಿಟ್ಟದೆ.
ಇನ್ನು 2 ಗಂಟೆ ಆಯ್ತಾ ಗ್ಯಾಂಗು?
ಇನ್ನು ಪಿಳ್ಸಿಕಪ್ಪನವ್ರ ಗಂಟೆ ಐತೆ.
ಎರಡು ಕೈ ಇಟ್ಕೊಳ್ಳೋಣ ಹಿಂಗೆ. ಕೈ ಬಂದ್ಬಿಟ್ಟಿದೆ.
ಆ ಕಡೆ, ಆ ಕಡೆ, ಆ ಕಡೆ.
ವಿಡಿಯೋಗೆ. ಅಪ್ಪ ಬಾಯಿ ಕಡೆಗೆ ಹಂಗೆ. ಬಂದ್ಬಿಡ್ರಿ ಬಂದ್ಬಿಡ್ರಿ ಈ ಕಡೆಗೆ. ಬಂದ್ಬಿಡು ಚಿಕ್ಕಪ್ಪ. Left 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 left.
ಎಷ್ಟು ನಿಮ್ಮ ತಮ್ಮನ ಆರು ಸತ್ತು ಸುತ್ತದಪ್ಪ, ಆರು ಸುತ್ತ ಸುತ್ತದ ಖುಷಿಯಾಗಿ.
ಸದ್ಯಕ್ಕೆ ನೆಕ್ಸ್ಟ್ ಇವರಲ್ಲ.
ಸಾಕೊಂಬಂದು ಹೇಳ್ತೀನಿ.
ಬಲಗಡೆ ತಿರ್ಕೊಂಡ್ ಬಾ ಬಾ ಬಂದ್ಬಿಡಿ ಈ ಕಡೆ.
ಅಲ್ಲಿ ಎಲ್ಲ ಮುಗಿದ ಮೇಲೆ ಕುಸುಮ ಸಿಕ್ಕಿದ್ಲು. Because ಬತ್ತು ತುಂಬ ಅಳ್ತಾ ಇದ್ಲು ಅಂತ ಹೇಳ್ಬಿಟ್ಟು ಅವಳು ಕಾರಲ್ಲೇ ಕೂತ್ಕೊಂಡಿದ್ಲು. ಊಟ ಮಾಡೋ ಟೈಮಿಗೆ ಅವಳು ನಮ್ಮ ಹತ್ರ ಬಂದ್ಲು. ಆ್ಯಂಡ್ ಹಾಗೆ ಇಲ್ಲಿ ನೋಡಿ, ರೋಹಿತು, ಯೋಗಿತಾ, ವಿಸ್ಮಯಿ, ಚಂದು ಅಂತೂ ನಮ್ಮ ಕೈಲೇ ಸಿಗಲಿಲ್ಲ. ಇವ್ರು ಮೂರು ಜನನ ಆಟ ಆಡಿಸೋದೇ ಆಗೋಗಿತ್ತು ಚಂದುಗೆ. ಅಲ್ಲಿ ದೀಪ ತಗೊಳೋ ಹತ್ರ ಒಂದು 5 ಮಿನಿಟ್ಸ್ ಇದ್ದರು ಅಷ್ಟೇ. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಮನೆ ದೇವ್ರ ಹತ್ರ, ಮೇನ್ ದೇವ್ರ ಹತ್ರ ಬಂದ್ವಿ. ಸೊ ಇಲ್ಲಿ ಬಂದು ಮಹಾಮಂಗಳಾರತಿ ಮಾಡ್ತಾ ಇರ್ತಾರೆ. ಸೊ ಅಲ್ಲಿ ಆರತಿ ತಗೊಂಡು ಹೊರಡಬೇಕು. ಸೊ ನೋಡಿ, ಇವತ್ತಿನ ಅಲಂಕಾರ ಬೆಳ್ಳಿ ಮುಖವಾಡದ್ದಾಗಿತ್ತು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಸೊ ಅಲ್ಲಿಗೆ ಏನೆಲ್ಲ ದೇವರುಗಳನ್ನ ತೊಗೊಂಡೋಗಿರ್ತಾರೆ ತೊಟ್ಲಲ್ಲಿಟ್ಟು, ಅದನ್ನೆಲ್ಲ ತೊಗೊಂಬಂದು ರೀಪ್ಲೇಸ್ ಮಾಡ್ತಾರೆ. ಸೊ ಹಾಗೆ ದೀಕ್ಷನ್ ಜೊತೆ ಮತ್ತು ಬತ್ತು ಜೊತೆ, ಕುಸುಮನ್ ಜೊತೆ ಎಲ್ಲ ಫೋಟೋಸ್ ಇಡ್ಸ್ಕೊಂಡ್ವಿ. Because ಬತ್ತು ಸ್ವಲ್ಪ ಅಳೋದನ್ನು ನಿಲ್ಲಿಸಿದ್ಲು. ಆ್ಯಕ್ಚುಲಿ ಅವಳ ಹೆಸರು ಗ್ರಿಷಿಕಾ, ನಾವು ಪೆಟ್ ನೇಮ್ ಬತ್ತು ಬತ್ತು ಅಂತ ಹೇಳ್ತೀವಿ. ಸೊ ಈಗ ಒಂದು ಸ್ವಲ್ಪ ಮಲ್ಗೆದ್ದಿದ್ದಾದಮೇಲೆ ಅವಳು ಫ್ರೆಶ್ನಪ್ ಥರ ಆಗಿದ್ಲು. ಸೊ ಅಲ್ಲೊಂದಷ್ಟು ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂಡ್ವಿ. ಆ್ಯಂಡ್ ಹಾಗೆ ಅಪ್ಪ ಅಮ್ಮನ ಜೊತೆ ಕೂಡ ಕ್ಲಿಕ್ ಮಾಡ್ಕೊಂಡ್ವಿ. ಆ್ಯಂಡ್ ಇದನ್ನೆಲ್ಲ ಮುಗಿಸ್ಕೊಂಡು, ಊಟ ಎಲ್ಲ ಮುಗಿಸ್ಕೊಂಡು ಮನೆ ಕಡೆಗೆ ಹೊರಟ್ವಿ. ಆ್ಯಂಡ್ ಸಿಕ್ಕಾಪಟ್ಟೆನೇ ಟಯರ್ಡ್ ಆಗೋಗಿದ್ವಿ, because ಬಿಸಿಲಿತ್ತು, ಹಾಗೆ ಮಳೆನೂ ಮಿಕ್ಸ್ಚರ್ ಆಗಿ ಮೋಡ ಮಳೆ ಎಲ್ಲ ಬಂತು. ಆ್ಯಂಡ್ ಹಾಗೆ ಒಂದಷ್ಟು ಕ್ಲಿಪ್ಪಿಂಗ್ಸ್ನೆಲ್ಲ ಆ್ಯಡ್ ಮಾಡಿದ್ದೀನಿ. ಇದುವರೆಗೂ ನಾವು ಇಷ್ಟು ನೀಟಾಗಿ ದೇವ್ರು ತೊಗೊಂಡಿರೋದನ್ನೇ ಆಗಲಿ ಆ್ಯಂಡ್ ಇವರೆಲ್ಲ ರೆಡಿಯಾಗಿರೋದನ್ನೇ ಆಗಲಿ ನಾವು ನೋಡೇ ಇರಲಿಲ್ಲ. Because ಚಿಕ್ಕ ವಯಸ್ಸಿತ್ತು. ಆ್ಯಂಡ್ ಲಾಸ್ಟ್ ಟೈಮು ನನಗೆ ಮದುವೆ ಆಗಿತ್ತು. ನಾನು ಅಲ್ಲಿಂದ ಬೆಂಗಳೂರಿಂದ ಬರೋಷ್ಟರಲ್ಲಿ ಇವರೆಲ್ಲ ದೀಪ ತೊಗೊಂಡಿದ್ದು ಕಂಪ್ಲೀಟ್ ಆಗೋಗಿರ್ತಿತ್ತು. ಫಸ್ಟ್ ಟೈಮ್ ಈ ಥರ ಎಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿದ್ದು. ಸೊ ಈ ವಿಡಿಯೋ ಮಾಡ್ಕೊಂಡಿದ್ದಕ್ಕೂ ತುಂಬ ಖುಷಿ ಆಯಿತು. Because ಮೆಮೊರೀಸ್ ಇರುತ್ತೆ ಆ್ಯಂಡ್ ಯಾವಾಗ ಬೇಕಾದ್ರೂ ನೋಡ್ತಾ ಇರ್ಬೋದು ಅಂತ. ಸೊ ಇಲ್ಲಿಗೆ ಈ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ವೀಡಿಯೋಸ್ ಕಂಪ್ಲೀಟಾಗಿ ನೋಡಿ ನನಗೆ ಸಪೋರ್ಟ್ ಮಾಡಿ. Thank you for watching this vlog. Lots of love. Thank you.